ಇತ್ತೀಚಿನ ದಿನಗಳಲ್ಲಿ ಮದುವೆಗಳು ಎಷ್ಟು ದೊಡ್ಡದಾಗಿದೆ ಎಂದು ಭಾವಿಸಲಾಗಿದೆ. ಆಕಾಶದಾದ್ಯಂತ ಛತ್ರ ಹಾಕುವ ಮೂಲಕ ಅದ್ಧೂರಿಯಾಗಿ ಆಚರಿಸುತ್ತಿದ್ದಾರೆ. ಇದೇ ಸಂದರ್ಭದಲ್ಲಿ ಕೆಲವು ವಧು ವರರು ತಾವು ವಿಭಿನ್ನ ಎಂದು ಹೇಳುತ್ತಾ ಮದುವೆಯ ಖರ್ಚನ್ನು ಬಿಟ್ಟು ಸಮಾಜಕ್ಕೆ ಉಪಯೋಗವಾಗುವ ಕೆಲಸಗಳನ್ನು ಮಾಡಿ ಅತ್ಯಂತ ಸರಳವಾಗಿ ಮದುವೆಯನ್ನು ಆಚರಿಸುತ್ತಾರೆ. ಇತ್ತೀಚೆಗೆ ನವದಂಪತಿಗಳು ತಮ್ಮ ಮದುವೆಯ ಖರ್ಚು ಬಿಟ್ಟು ಆ ಹಣದಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಒಂದಲ್ಲ ಎರಡಲ್ಲ 26 ಶಾಲೆಗಳಿಗೆ ಶುದ್ಧ ನೀರಿನ ಯಂತ್ರಗಳನ್ನು ನೀಡಲಾಗಿದೆ. ಈ ಘಟನೆ ನಡೆದಿರುವುದು ಕರ್ನಾಟಕದಲ್ಲಿ. ಅದ್ದೂರಿ ಮತ್ತು ಅದ್ದೂರಿ ವಿವಾಹಗಳ ಯುಗದಲ್ಲಿ, ದಂಪತಿಗಳು ತಮ್ಮ ಮದುವೆಯನ್ನು ಅತ್ಯಂತ ಸರಳ ರೀತಿಯಲ್ಲಿ ಆಚರಿಸಿದರು. ಮೇಲಾಗಿ ಸರಳವಾಗಿ ಮದುವೆ ಮಾಡಿ ಉಳಿದ ಹಣದಲ್ಲಿ ಒಳ್ಳೆಯ ಕೆಲಸ ಮಾಡಿದ್ದಾರೆ. ಆ ಹಣದಲ್ಲಿ ಈ ನವ ದಂಪತಿ ಶಾಲಾ ಮಕ್ಕಳ ಹಸಿವು ನೀಗಿಸಿ ಎಲ್ಲರ ಪ್ರಶಂಸೆಗೆ ಪಾತ್ರರಾದರು. ಕರ್ನಾಟಕದ ಹಾಸನ ಜಿಲ್ಲೆಯ ಅರಕಲಗೂಡು ತಾಲೂಕಿನ ಹೊನ್ನವಳ್ಳಿ ಗ್ರಾಮದ ಇಂಜಿನಿಯರ್ ವಧು ಶಿವಕುಮಾರ್ ನವೆಂಬರ್ 11 ರಂದು ಮಂಡ್ಯದ ಸಂಗೀತಾ ಅವರನ್ನು ವಿವಾಹವಾದರು. ಬಜೆಟ್ನಲ್ಲಿ ದಂಪತಿಗಳು ತಮ್ಮ ಮದುವೆಯನ್ನು ಮಾಡಿಕೊಂಡಿದ್ದಾರೆ. ಹಾಗಾಗಿ ರೂ. 5 ಲಕ್ಷಕ್ಕೂ ಹೆಚ್ಚು ಉಳಿತಾಯವಾಗಿದೆ. ನವ ದಂಪತಿಗಳು ತಮ್ಮ ಮದುವೆಯನ್ನು ಕಡಿಮೆ ಬಜೆಟ್ನಲ್ಲಿ ಆಚರಿಸುವ ಮೂಲಕ 5 ಲಕ್ಷಕ್ಕೂ ಹೆಚ್ಚು ಹಣವನ್ನು ಉಳಿಸಿದ್ದಲ್ಲದೆ, ಆ ಹಣದಲ್ಲಿ 26 ಸರ್ಕಾರಿ ಶಾಲೆಗಳಿಗೆ ಶುದ್ಧ ನೀರಿನ ಯಂತ್ರಗಳನ್ನು ಒದಗಿಸಿದ್ದಾರೆ. ಇದರಿಂದ ನವದಂಪತಿಗಳ ಮೇಲೆ ಪ್ರಶಂಸೆಯ ಸುರಿಮಳೆಯಾಯಿತು. ನವಜೋಡಿ ಅವರ ಅಜ್ಜ, ರೈತಪರ ಹೋರಾಟಗಾರ ಎಚ್. ಟಿ. ಹುಚ್ಚಪ್ಪ ಈ ಕಾರ್ಯಕ್ಕೆ ಪ್ರೇರಣೆ ನೀಡಿದರು.